ಬಣ್ಣ ಬಣ್ಣದ ಹಾಳೆಗಳಿಂದ ಕಂಗೊಳಿಸಿರುವಂತಹ ಶ್ರೀ ಗವಿಸಿದ್ದೇಶ್ವರನ ಈ ಮಹಾರಥೋತ್ಸವವನ್ನ ನಾವು ಕಣ್ತುಂಬಿಕೊಳ್ಳಲು ಈಗಾಗಲೇ ನೋಡು ನೋಡುವಂತೆ ಈ ರಥದ ಮೈದಾನವೆಲ್ಲ ಭಕ್ತರ ಭಕ್ತಿಯ ಭಾವಗಳಲ್ಲಿ ಜಯಘೋಷಗಳಿಂದ ತುಂಬಿಕೊಂಡಿರುವಂಥದ್ದನ್ನು ನಾವು ನೋಡಬಹುದಾಗಿದೆ. ಇನ್ನೇನು ಅಲಂಕಾರಗೊಂಡಿರುವಂತಹ ಈ ರಥವು ಕೆಲವೇ ಕೆಲವು ನಿಮಿಷಗಳಲ್ಲಿ ಭಕ್ತರಂತ ಆ ಜಯಘೋಷದಲ್ಲಿ ಸಾಗುವುದನ್ನು ನಾವು ಕಣ್ತುಂಬ ಕಂಡುಕೊಳ್ಳಬಹುದಾಗಿದೆ. ಮಹಾರಥೋದ ರಥೋತ್ಸವದ ಸುತ್ತಲೂ ಶ್ರೀ ಗವಿಸಿ ಗವಿಮಠದ ಶ್ರೀ ಮಲೆಮಹದೇಶ್ವರ ಐತಿಹಾಸಿಕ ಸಾರುವಂತಹ ಚಿತ್ರಗಳನ್ನು ನಾವು ಈ ರಥದ ಒಂದು ಮುಖದಲ್ಲಿ ಕಾಣಬಹುದಾಗಿದೆ. ಯುಗದ ಉತ್ಸಾಹ ನೋಡಿರೋ ಎಂದು ಶರಣರು ಸಾರುತ್ತಾರೆ. ಈ ಯುಗದ ನಮ್ಮ ಉತ್ಸಾಹ ನಮ್ಮೂರಿನ ಈ ಗವಿಸಿದ್ದೇಶ್ವರನ ಜಾತ್ರೆಯಾಗಿದೆ. ಶ್ರೀ ಗವಿಮಠವು ಭಕ್ತರ ಮಠ, ಭಕ್ತರ ಭಕ್ತಿಯ ಜೀವಾಳ. ಇದು ಮುಕ್ತಿಯ ಕೇಂದ್ರ ನಮ್ಮೊಳಗೊಂದು ಹೊರಗೊಂದು ಚಾಚಿದೆ. ಜ್ಞಾನಿ ವಿಜ್ಞಾನಿ ಹೊಸ ಮನುಷ್ಯರನ್ನಾಗಿ ಪರಿವರ್ತನೆ ಮಾಡುವ ಪವಿತ್ರ ತಾಣವಿದು ನಮ್ಮ ಗವಿಸಿದ್ದೇಶ್ವರನ ತಾಣ. ಈ ದಿನ ಜಾತ್ರೆಯ ಗಳಿಗೆಯಲ್ಲಿ ನಮ್ಮೂರಿನ ನಮ್ಮ ಅಜ್ಞಾನ ತೊಲಗಿಸಿ ನಮ್ಮೊಳಗಿರುವಂತಹ ಅಂಧಕಾರವನ್ನ ಇಲ್ಲವಾಗಲಿ, ಕತ್ತಲುಗಳು ದೂರವಾಗಲಿ, ಬೆಳಕಿನೆಡೆಗೆ ಸಾಗುವ ನಮ್ಮ ದಿಕ್ಕಿಗೆ ಈ ಜಾತ್ರೆ ಮುನ್ನಡೆಯಾಗಲಿ. ಶ್ರೀಗಳ ಒಂದು ಅಪೇಕ್ಷೆಯಂತೆ ಸಮಾಜ ಪರವಾಗಿ, ಸಮಾಜದ ಮುಖಿಯಾಗಿ, ಪ್ರಾಮಾಣಿಕರಾಗಿ ದುಡಿಯುವ ಜೀವನ ಶೈಲಿ ಹೊಂದುವಂತ ಪ್ರಾಮಾಣಿಕ ಪ್ರಮಾಣದೊಂದಿಗೆ ನಾವೆಲ್ಲ ನಮ್ಮ ಮನೆಗಳಿಗೆ ತೆರಳೋಣ ಅಂತ ಹೇಳುತ್ತಾ, ಈ ಗವಿಸಿದ್ದೇಶ್ವರನ ಮಹಾ ಜಾತ್ರೆಯಲ್ಲಿ ಸೇರಿದಂತ ಪ್ರತಿಯೊಬ್ಬ ಭಕ್ತಾದಿಗಳು ಕೂಡ ಇಲ್ಲಿ ತಮ್ಮ ಹರಕೆಯನ್ನ ಹೊತ್ತುಕೊಂಡು ಬಂದು ಗವಿಸಿದ್ದೇಶ್ವರನ ರಥೋತ್ಸವಕ್ಕೆ ತಾವೆಲ್ಲ ಆ ಒಂದು ಹರಕೆಯನ್ನ ತೀರಿಸುವುದನ್ನು ನಾವು ಕಂಡುಕೊಳ್ಳಬಹುದಾಗಿದೆ. ಇಂದು ಬೆಳಗಿನ ಜಾವ ಕೂಡಲೇ ಬಡ ಭಕ್ತರು ದೀರ್ಘದಂಡ ನಮಸ್ಕಾರವನ್ನು ಹಾಕುವುದರ ಮೂಲಕ ತಮ್ಮ ಹರಕೆಯನ್ನು ಎಲ್ಲವನ್ನ ತೀರಿಸುವುದನ್ನು ಒಂದು ನಾವು ಕಂಡುಕೊಳ್ಳಬಹುದಾಗಿದೆ.
ಗವಿಸಿದ್ದೇಶ್ವರನ ಯಾತ್ರಾ ಮಹೋತ್ಸವಕ್ಕೆ ಕ್ಷಣಗಣನೆ ಪ್ರಾರಂಭವಾಗಿದೆ. ಈಗಾಗಲೇ ಮಹಾರಥೋತ್ಸವಕ್ಕೆ ಬಲಿಯನ್ನು ಅರ್ಪಿಸಲು ಅನ್ನ ದುಂಡಿಗಳನ್ನು ತೆಗೆದುಕೊಂಡು ಭಕ್ತರು ವಿವಿಧ ವಾದ್ಯಗಳೊಂದಿಗೆ ಮಹಾರಥೋತ್ಸವಕ್ಕೆ ಅನ್ನ ದುಂಡಿಗಳನ್ನು ಬಲಿ ಕೊಡುವಂಥ ಧಾರ್ಮಿಕ ಪದ್ಧತಿಯನ್ನು ನೆರವೇರಿಸ್ತಾ ಇದ್ದಾರೆ. ಹಾಗೆ ಗವಿಸಿದ್ದೇಶ್ವರನ ಕರ್ತೃ ಗವಿಸಿದ್ದೇಶ್ವರನ ಮಂಗಲಮೂರ್ತಿ ಪಲ್ಲಕ್ಕಿಯಲ್ಲಿ ಮಹಾರಥೋತ್ಸವದ ಕಡೆಗೆ ಗಾಂಭೀರ್ಯ ದೃಶ್ಯವನ್ನ ನಾವು ನೋಡ್ತಾ ಇದ್ದೀವಿ. ಇವತ್ತಿನ ಗವಿಮಠದ ಕರ್ತೃ ಗವಿಸಿದ್ದೇಶ್ವರನ ಜಾತ್ರೆ ಎರಡು ನೂರ ಹತ್ತನೆಯ ಮಹಾರಥೋತ್ಸವ. ಎರಡು ನೂರ ಹತ್ತನೆಯ ಮಹಾರಥೋತ್ಸವಕ್ಕೆ ಸಾಕ್ಷಿಯಾಗಿ ಈ ನಾಡಿನ ಜನಪ್ರತಿನಿಧಿಗಳು, ಗಣ್ಯರು, ಅಧಿಕಾರಿಗಳು, ಲಕ್ಷ ಲಕ್ಷ ಕೋಟಿ ಕೋಟಿ ಗವಿಸಿದ್ದನ ಭಕ್ತರು ಸಾಕ್ಷಿಯಾಗ್ತಾರೆ. ನೇರವಾಗಿ ಏಳೆಂಟು ಲಕ್ಷ ಜನ ಭಕ್ತರು ಮಹಾರಥೋತ್ಸವಕ್ಕೆ ಸಾಕ್ಷಿಯಾಗಲು ಸಾಮಾಜಿಕ ಜಾಲತಾಣಗಳ ಮೂಲಕ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಮಹಾರಥೋತ್ಸವವನ್ನು ವೀಕ್ಷಣೆ ಮಾಡ್ತಕ್ಕಂಥ ದೃಶ್ಯವನ್ನ ನಾವು ಈಗಾಗಲೇ ಕೇಳ್ತಾ ಇದ್ದೇವೆ, ನೋಡ್ತಾ ಇದ್ದೇವೆ. ಹೀಗೆ ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ಗವಿಸಿದ್ದೇಶ್ವರನ ಖ್ಯಾತಿ ಜಿಲ್ಲೆ, ರಾಜ್ಯ, ದೇಶ ಗಡಿಗಳನ್ನು ದಾಟಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಹಿತ ಗವಿಮಠದ ಘಟನೆಗಳನ್ನು, ಇಲ್ಲಿ ಗವಿಮಠದಲ್ಲಿ ನಡೀತಕ್ಕಂಥ ವಿವಿಧ ಕಾರ್ಯಕ್ರಮಗಳು ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥದ್ದನ್ನು ನೋಡ್ತಾ ಇದ್ದೀವಿ. ಗವಿಮಠದ ಪರಂಪರೆ ಬಸವಾದಿ ಪೂರ್ವದಿಂದಲೂ ಪ್ರಾರಂಭವಾಯಿತು ಅನ್ನುವಂಥ ಮಾತನ್ನ ಹೇಳ್ತಾರೆ. ಈ ಬಸವಾದಿ ಶರಣರ ಪೂರ್ವದಿಂದಲೂ ರುದ್ರಮುನಿ ಶಿವಾಚಾರ್ಯರಿಂದ ಪ್ರಾರಂಭವಾಯಿತು ಅನ್ನುವಂಥ ಮಾತನ್ನ ನಾವು ಪುರಾಣಗಳಲ್ಲಿ ಮತ್ತು ಗ್ರಂಥಗಳಲ್ಲಿ ನೋಡ್ತಾ ಇದ್ದೀವಿ. ಈಗ ಅವತ್ತಿನಿಂದ ಸಾಗಿ ಬಂದಿರತಕ್ಕಂಥ ಗವಿಮಠ ಇಂದಿನವರೆಗೂ ಒಂದೇ ಒಂದು ಕಪ್ಪು ಚುಕ್ಕಿಯನ್ನ ಅಂಟಿಸಿಕೊಂಡಿದೆ. ಹೀಗೆ ಭಕ್ತರ ಮನದಿಷ್ಟೆಗಳನ್ನ ಪೂರೈಸುವುದಷ್ಟೇ ಗವಿಮಠದ ಕಾಯಕ, ಗವಿಮಠದ ಧರ್ಮ, ಗವಿಮಠದ ಹರಕೆ. ಭಕ್ತರಿಗಿಂತ ಮಿಗಿಲಾದುದು ಶ್ರೀಮಠದಲ್ಲಿ ಯಾವುದೂ ಇಲ್ಲ ಅನ್ನುವಂಥದ್ದು ಗವಿಸಿದ್ದೇಶ್ವರ ಮಠದಲ್ಲಿ ಕಾಲ ಕಾಲಕ್ಕೆ ಆಗಿ ಹೋದ ಹದಿನೆಂಟು ಜನ.
ಮಠಾಧಿಪ ಮಠಾಧಿಪತಿಗಳು ಸಾಧಿಸಿ ಬಂದಿದ್ದಾರೆ. ಆ ಪರಂಪರೆಯಲ್ಲೇ ಬಂದಿರತಕ್ಕಂಥ ಇಂದಿನ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳವರು ಸಹಿತ ಹಿರಿಯರು ಹಾಕಿಕೊಟ್ಟಿರ್ತಕ್ಕಂಥ ಆ ಭಕ್ತಿಯ ಮಾರ್ಗದಲ್ಲಿ ಸಾಗ್ತಾ ಇರ್ತಕ್ಕಂಥದ್ದನ್ನ ನಾವು ಕಾಣಬಹುದು. ಈ ಹದಿನೇಳು ಪೀಠಾಧಿಪತಿಗಳು ಹಾಕಿರ್ತಕ್ಕಂಥ, ಆಗಲೇ ಹೇಳಿದಂತೆ ಗವಿಮಠದಲ್ಲಿ ಜಾತಿ ಇಲ್ಲ, ಪಂಗಡ ಇಲ್ಲ, ಭಾಷೆ ಇಲ್ಲ, ಮತಗಳಿಲ್ಲ, ಲಿಂಗ ಭೇದವಿಲ್ಲ, ವರ್ಣ ತಾರತಮ್ಯವಿಲ್ಲ. ಯಾರು ಗವಿಸಿದ್ಧನಿಗೆ ಶರಣಾಗಿ ಬರ್ತಾರೋ ಅವರೆಲ್ಲ ಸಾಕ್ಷಾತ್ ಗವಿಸಿದ್ದೇಶ್ವರನೇ ಅಂತೇಳಿ ಅಪ್ಪಿಕೊಳ್ಳುವಂತ, ಮೈದಡುವಂತ ಆ ಒಂದು ಕ್ರಿಯೆಯನ್ನ ಗವಿಮಠ ಮಾಡಿಕೊಂಡು ಬಂದಿರ್ತಕ್ಕಂಥದ್ದನ್ನ ನಾವೆಲ್ಲ ಗಮನಿಸಬಹುದು. ಈ ಮಾನವನ ಇತಿಹಾಸದಲ್ಲಿ ಸಾವಿರಾರು ವರ್ಷಗಳ ಇತಿಹಾಸವನ್ನು ನೋಡಿದರೆ ಸಾಮ್ರಾಟರು, ಚಕ್ರವರ್ತಿಗಳು ಈ ನೆಲಕ್ಕೆ ಚಕ್ರವರ್ತಿಗಳಾಗಿ, ಈ ನೆಲಕ್ಕೆ ಸಾಮ್ರಾಟರಾಗದೆ ಗವಿಮಠದ ಪೂಜ್ಯರು ಭಕ್ತರ ಹೃದಯ ಸಾಮ್ರಾಜ್ಯದ ಚಕ್ರವರ್ತಿಗಳಾಗಿ ಕಂಗೊಳಿಸ್ತಕ್ಕಂಥದ್ದನ್ನ ನಾವೆಲ್ಲ ನೋಡಿಕೊಂಡು ಬಂದಿರ್ತಕ್ಕಂಥ ಅದರ ಸಾವಿರಾರು ವರ್ಷಗಳ ಇತಿಹಾಸವಿದ್ದರೂ ಗವಿಮಠ ಯಾವುದೇ ಒಂದು ತತ್ವಕ್ಕೆ
ಹೈಟ್ ಬರ್ಬೇಡ್ರಿ, ಅಲ್ಲೇ ಇರ್ರಿ. ಎಲ್ಲೇ ಅಡ್ಡ ಆಗುತ್ತೆ ನಿಮ್ಗೆ. ನೀವು ಕರೆಕ್ಟ್ ಇದ್ರೆ ಅಲ್ಲೇ ಇರ್ರಿ.
ಬದ್ಧವಾಗಿ ಅನ್ನೋದಕ್ಕಿಂತ ಇಲ್ಲಿ ಭಕ್ತರನ್ನ ಗುರಿಯಾಗಿಟ್ಟುಕೊಂಡು ಭಕ್ತರೇ ಅದರ ತತ್ವ, ಭಕ್ತರ ಶ್ರೇಯೋಭಿವೃದ್ಧಿ ವೃದ್ಧಿಯೇ ಅದರ ತತ್ವ ಅನ್ನುವಂಥದ್ದು ಗವಿಮಠಕ್ಕೆ ಧರ್ಮ ಗ್ರಂಥವೆಂಬ ಲಿಖಿತ ಪಠ್ಯಕ್ಕೆ ಪದ್ಯವಾಗದೆ ಬದ್ಧವಾಗದೆ ವಚನ ಸಾಹಿತ್ಯವೆಂಬ ಪಠ್ಯವನ್ನು ಅವಲಂಬಿಸಿಯೂ ಅನುಯನ್ನು ಅಳವಡಿಸಿಕೊಳ್ಳುತ್ತಾ ಸಮಾಜದ ಕೊನೆಯ ದುರ್ಬಲ ವ್ಯಕ್ತಿಗಳ ಏಳಿಗೆ ಇದರ ಗುರಿಯಾಗಿದೆ.
ನೀ ಸರ್ತ ಅಂತ ಹೇಳಕತ್ತೀನಿ ಇಲ್ಲ ನಾನು ಬಿದ್ನಪ್ಪ ಅಂದ್ರೆ ಆಮೇಲೆ
ಹೀಗೆ ಪ್ರಾರಂಭ ಆಗಿರ್ತಕ್ಕಂಥದ್ದು ಇವತ್ತು ಬಹುಶಃ ಒಂದು ಕಾಲಕ್ಕೆ ನಾವೆಲ್ಲ ಮಾತನಾಡ್ತಾ ಇದ್ವಿ, ಸಿದ್ಧಗಂಗಾ ಮಠ ಹಾಗಿದೆ ಹೀಗಿದೆ, ಅಲ್ಲಿ ಭಕ್ತರಿಗೆ ಶಿಕ್ಷಣಕ್ಕೆ ಇಷ್ಟೊಂದು ಪ್ರೋತ್ಸಾಹ ದೊರೀತಾ ಇದೆ ಅನ್ನುವಂಥ.
ಅಲ್ಲ ಸರ್ ಹೇಳ ಅವ್ರು.
ಆದರೆ ಇವತ್ತು ಇಡೀ ಕರ್ನಾಟಕ ಸಿದ್ಧಗಂಗೆಯ ಜೊತೆಗೆ ಮತ್ತೊಂದು ಕಡೆ ಕಣ್ಣರಳಿಸಿ ನೋಡ್ತಕ್ಕಂಥದ್ದು ಅಂದ್ರೆ ಕೊಪ್ಪಳದ ಗವಿಸಿದ್ದೇಶ್ವರ ಮಠ. ಕೊಪ್ಪಳದ ವಿವಿಧ ಶಿಕ್ಷಣ ಸಂಸ್ಥೆಗಳಲ್ಲಿ ಸುಮಾರು ಇವತ್ತು ಇಪ್ಪತ್ತು ಸಾವಿರಕ್ಕಿಂತಲೂ ಅಧಿಕ ವಿದ್ಯಾರ್ಥಿಗಳು ಜ್ಞಾನಾರ್ಜನೆ ಮಾಡ್ತಾ ಇರ್ತಕ್ಕಂಥದ್ದನ್ನು ನೋಡ್ತಾ ಇದ್ದೀವಿ. ಗವಿಮಠದ ವಸತಿ ನಿಲಯದಲ್ಲಿ ಉಚಿತ ಬಡ ಮಕ್ಕಳ ಉಚಿತ ವಸತಿ ನಿಲಯದಲ್ಲಿ ಇವತ್ತು ನಾಲ್ಕು ಸಾವಿರ ಮಕ್ಕಳು ಐದನೆಯ ತರಗತಿಯಿಂದ ಪದವಿಯವರೆಗೆ ಅಧ್ಯಯನ ಮಾಡಿಕೊಂಡು ತಮ್ಮ ಬದುಕಿಗೆ ದಾರಿಯನ್ನು ಕಂಡುಕೊಳ್ಳುವಂತ ಪ್ರಯತ್ನಕ್ಕೆ ಗವಿಮಠ ಪ್ರೋತ್ಸಾಹದಾಯಕವಾಗಿ ಕಣ್ಕಟ್ಟುತ್ತಾ ಅವರ ಆರೋಗ್ಯ ಆರ್ಥಿಕತೆ, ಅವರ ಶೈಕ್ಷಣಿಕ ಇವೆಲ್ಲವನ್ನು ಪ್ರೋತ್ಸಾಹಿಸ್ತಕ್ಕಂಥ ಕೆಲಸವನ್ನ ಪರಮ ಪೂಜ್ಯರು ಮಾಡಿಕೊಂಡು ಬಂದಿರ್ತಕ್ಕಂಥದ್ದು. ಒಂದು ಕಡೆ ಸಾಮಾಜಿಕ ಕಾರ್ಯಗಳು, ಒಂದು ಕಡೆ ಧಾರ್ಮಿಕ ಕಾರ್ಯಗಳು, ಒಂದು ಕಡೆ ಸಾಮಾಜಿಕ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಹುಡುಕ್ತಕ್ಕಂಥ ವೃಕ್ಷೋತ್ಸವ, ಹಾಗೆ ಬಾಲ್ಯ ವಿವಾಹದ ವಿರುದ್ಧ ಜಾಗೃತಿ ಜಾಥಾಗಳು, ಅಂಗಾಂಗ ದಾನ, ರಕ್ತದಾನ, ನೇತ್ರದಾನ, ಇಂಥ ಅನೇಕ ಜನಪರವಾಗಿರ್ತಕ್ಕಂಥ ಯೋಜನೆಗಳನ್ನು ಹಾಕಿಕೊಂಡು ಗವಿಮಠ ಕ್ರಿಯಾಶೀಲವಾಗಿದೆ. ಹೀಗಾಗಿಯೇ ಗವಿಮಠದ ಕ್ರಿಯಾಶೀಲತೆಯೇ ಭಕ್ತರ ಆಕರ್ಷಿಸ್ತಕ್ಕಂಥದ್ದು ಅಥವಾ ಭಕ್ತರನ್ನ ತನ್ನಡೊಳಗೆ ಸೆಳೆಯುವಂಥ ಆಧ್ಯಾತ್ಮಿಕ ಶಕ್ತಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ಹೇಳಬಹುದು. ಈಗಾಗಲೇ ಗವಿಮಠದ ಅಂಗಳ Rathotsava ದ ಮುಂಭಾಗದಲ್ಲಿ ಲಕ್ಷ ಲಕ್ಷ ಜನಸಂಖ್ಯೆ ಸೇರ್ತಾ ಇರ್ತಕ್ಕಂಥದ್ದನ್ನು ನೋಡ್ತಾ ಇದ್ದೀವಿ. ಬಹುಶಃ ಇವತ್ತು ಕರ್ನಾಟಕದ ಎಲ್ಲ ರಸ್ತೆಗಳು ಗವಿಮಠದ ಕಡೆಗೆ ಸಾಗರವನ್ನು ಸೇರುವಂತೆ ಹರಿದು ಬರ್ತಾ ಇದೆ. ಆ ರಸ್ತೆಗಳ ಮೂಲಕ ಗವಿಮಠದ ಭಕ್ತರು ಅನ್ನುವಂಥದ್ದನ್ನ ಇವತ್ತು ಗವಿಮಠದ Mahadasoha ಕಳೆದ ಐದು ದಿನಗಳಿಂದ ಗವಿಮಠದಲ್ಲೇ ನಿರಂತರ ದಾಸೋಹ ನಡೀತಾನೆ ಇದೆ. ಆದರೆ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಸೇರ್ತಕ್ಕಂಥ ಭಕ್ತರಿಗೆ ಮಹಾದಾಸೋಹವನ್ನು ಅರ್ಪಿಸಲಿಕ್ಕೆ ಗವಿಮಠದ ಹಿಂಭಾಗದಲ್ಲಿ ಬಹುದೊಡ್ಡ Mahadasoha ಮಂಟಪವನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗೆ ಆ ಮಹಾದಾಸೋಹದಲ್ಲಿ ಪ್ರತಿನಿತ್ಯ ಸುಮಾರು ಎರಡು ಲಕ್ಷಕ್ಕೂ ಮಿಗಿಲು ಜನ ಆ ಮಹಾದಾಸೋಹವನ್ನ ಸ್ವೀಕರಿಸ್ತಾ ಇದ್ದಾರೆ. ಹೀಗಾಗಿ ಈ ವರ್ಷ ಗವಿಮಠ ಅದ್ಭುತವಾದಂಥ ಮಹಾದಾಸೋಹಕ್ಕೆ ಭಕ್ತರು ಸ್ವಯಂ ಸ್ಫೂರ್ತಿಯಿಂದ ತಮ್ಮ ತಮ್ಮ ಸೇವೆಯನ್ನ ಸಲ್ಲಿಸ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಹೀಗೆ ಇವತ್ತು ತಮ್ಮ ಗಮನಕ್ಕಾಗಿ ತರಬಯಸ್ತಕ್ಕಂಥದ್ದು, ಇವತ್ತಿನವರೆಗೆ ಜೋಳದ ರೊಟ್ಟಿ Koppal ಜಿಲ್ಲೆಯ ವಿವಿಧ ಗ್ರಾಮಗಳಿಂದ ಬಂದಿರತಕ್ಕಂಥ ಸಂಖ್ಯೆ ಹದಿನೆಂಟು ಲಕ್ಷ ಜೋಳದ ರೊಟ್ಟಿಗಳು ಮಹಾದಾಸೋಹಕ್ಕೆ ಅರ್ಪಣೆಗೆ ಸಿದ್ಧವಾಗಿ ಸಿದ್ಧವಾಗಿ ಮಹಾದಾಸೋಹದಲ್ಲಿ ಇವತ್ತು ಸಂಗ್ರಹವಾಗಿರ್ತಕ್ಕಂಥದ್ದನ್ನು ಕಾಣ್ತೇವೆ. ಹಾಗೆ ಇಂದಿನವರೆಗೆ ಇಪ್ಪತ್ತೈದು ಕ್ವಿಂಟಲ್ ಬೂಂದಿಯನ್ನ ಭಕ್ತರು ಮಹಾದಾಸೋಹಕ್ಕೆ ಅರ್ಪಿಸಿದ್ದಾರೆ. ಹೆಚ್ಚು ಕಡಿಮೆ ಸಿನ್ನೂರು ಮುಂತಾದ ಭಾಗದ ಭಕ್ತರು ಒಂದು ನೂರ ಎಪ್ಪತ್ತೈದು ಕ್ವಿಂಟಲ್ ಮೈಸೂರು ಪಾಕನ್ನ ಮಹಾದಾಸೋಹಕ್ಕೆ ಅರ್ಪಣೆ ಮಾಡಿರುವಂಥದ್ದನ್ನು ನೋಡ್ತೇವೆ. ಇನ್ನು ಶೇಂಗಾ ಹೋಳಿಗೆ ಅರವತ್ತೆರಡು ಕ್ವಿಂಟಲ್ ಮಾದಲಿ ಈ ಸಲ ದಾಖಲೆ ಪ್ರಮಾಣದಲ್ಲಿ ಗವಿಸಿದ್ದನ ಭಕ್ತರು ಮಾದಲಿಯನ್ನ ಮಹಾದಾಸೋಹಕ್ಕೆ ಅರ್ಪಿಸಿದ್ದಾರೆ. ನಾಲ್ಕು ನೂರ ಅರವತ್ತೇಳು ಕ್ವಿಂಟಲ್ ಮಾದಲಿ ಇವತ್ತಿನವರೆಗೆ ಮಹಾದಾಸೋಹದಲ್ಲಿ ಸಂಗ್ರಹವಾಗಿ ಭಕ್ತರ ಅರ್ಪಣೆಗೆ ಸಿದ್ಧಗೊಂಡು ನಿಂತಿರ್ತಕ್ಕಂಥದ್ದನ್ನ ನೋಡಬಹುದು. ಇನ್ನು ವಿವಿಧ ಭಕ್ಷ್ಯಗಳು, ಅವುಗಳನ್ನು ಭಕ್ಷ್ಯಗಳು ಅಂತ ಅನ್ನೋದಲ್ಲ, ವಿವಿಧ ರೀತಿಯ ಪ್ರಸಾದಗಳು. ಐದು ಕ್ವಿಂಟಲ್ ಜಿಲೇಬಿ, ಏಳು ಕ್ವಿಂಟಲ್ ಕರ್ಚಿಕಾಯಿ, ಐದು ಕ್ವಿಂಟಲ್ ಸಕ್ಕರೆ ಪೋಳೆ, ಸೋನ್ ಪಾಪಡಿ ಒಂದು ನೂರ ಐವತ್ತೈದು ಕೆ ಜಿ, ಕರ್ದಂಟು ಎಂಟು ಕ್ವಿಂಟಲ್, ಬದಾಮಿ ಪುಡಿ ಒಂದು ಕ್ವಿಂಟಲ್, ರವೆ ಉಂಡಿ ನಲವತ್ತೇಳು ಕ್ವಿಂಟಲ್ ರವೆ ಉಂಡಿ. ನಾಳೆ ಮಹಾದಾಸೋಹಕ್ಕೆ ಆರು ಲಕ್ಷ ಮಿರ್ಚಿಗಳು ಅರ್ಪಣೆ ಆಗಲಿದೆ. ಅದಕ್ಕಾಗಿ ಅರವತ್ತು ಬ್ಯಾರಲ್ ಎಣ್ಣೆ, ಇಪ್ಪತ್ತೈದು ಕ್ವಿಂಟಲ್ ಹಿಟ್ಟು ಎಲ್ಲವನ್ನು ತಯಾರು ಮಾಡಿಕೊಂಡು ಭಕ್ತರು ಮಹಾದಾಸೋಹಕ್ಕೆ ಅರ್ಪಣೆ ಮಾಡ್ತಕ್ಕಂಥದ್ದನ್ನು ನೋಡ್ತೀವಿ. ಇಂಥ ಒಂದು ಅದ್ಭುತ, ಇಂಥ ಒಂದು ಮಹಾದೋಸ ಮಹಾದಾಸೋಹವನ್ನು ಕರ್ನಾಟಕದ ಯಾವುದೇ ಭಾಗದಲ್ಲಿ ಕಾಣಲಿಕ್ಕಿಲ್ಲ ಅಂತ ಅಂದ್ರೆ ಅತಿಶಯೋಕ್ತಿ ಆಗಲಿಕ್ಕಿಲ್ಲ. ಇದೆಲ್ಲವನ್ನ ಯಾರು ಮಾಡಿರೋದು? ಇದೆಲ್ಲವನ್ನ ಮಾಡಿರುವಂಥದ್ದು ಗವಿಸಿದ್ಧನ ಭಕ್ತರು. ಆ ಕರ್ತೃ ಗವಿಸಿದ್ದೇಶ್ವರ ಶಕ್ತಿ ಮತ್ತು ಗವಿಸಿದ್ದೇಶ್ವರನ ಭಕ್ತಿಯಿಂದ ಮಾತ್ರ ಇದು ಇಂಥ ಮಹಾದಾಸೋಹ ಸಾಧ್ಯವಾಗಿದೆ ಅನ್ನುವಂಥದ್ದನ್ನು ನಾವೆಲ್ಲ ಹೆಮ್ಮೆಯಿಂದ ಹೇಳಬಹುದು. ಈಗಾಗಲೇ ಮಹಾರಥೋತ್ಸವದ ಸಿದ್ಧತೆಗಾಗಿ ಗವಿಸಿದ್ದೇಶ್ವರನ ಮಂಗಲ ಮೂರ್ತಿ ಪಲ್ಲಕ್ಕಿಯಲ್ಲಿ ಆಸೀನಾಗಿ ಗಜಗಾಂಭೀರ್ಯದಿಂದ ಮಹಾರಥೋತ್ಸವಕ್ಕೆ ಸಾಕ್ತಕ್ಕಂಥ ದೃಶ್ಯಗಳನ್ನ, ವಿವಿಧ ವಾದ್ಯಗಳೊಂದಿಗೆ ಸಾಕ್ತಕ್ಕಂಥ ದೃಶ್ಯವನ್ನ ನಾವು ನೋಡ್ತಾ ಇದ್ದೀವಿ. ಹೀಗೆ ಇವತ್ತಿನ ದಿನಮಾನಗಳಲ್ಲಿ ಇದೊಂದು ವಿಚಿತ್ರವಾದರೂ ಸತ್ಯ ಅನ್ನುವಂಥ ಗವಿಮಠದ ಜಾತ್ರೆ ಅದಕ್ಕೆ ಅರ್ಥಪೂರ್ಣವಾಗಿದೆ ಅನ್ನುವಂಥದ್ದು. ಗವಿಮಠ ಅಂತಿಂತ ಮಠ ಅಲ್ಲ. ಈ ಗವಿಮಠದಲ್ಲಿ ಜಾತಿ ಇಲ್ಲ, ಮತ ಇಲ್ಲ, ಪಂಥ ಇಲ್ಲ, ಭಾಷೆಗಳ ಭೇದ ಭಾವವಿಲ್ಲ, ಹಾಗೆ ಗಂಡು ಹೆಣ್ಣು ಎನ್ನುವಂಥ ಭೇದ ಭಾವವಿಲ್ಲ, ಮೇಲು ಕೀಳು ಅನ್ನುವಂಥದ್ದಿಲ್ಲ, ವರ್ಣಾಶ್ರಮವಿಲ್ಲ. ಇಲ್ಲಿ ಎಲ್ಲವೂ ಗವಿಮಠಕ್ಕೆ ಆಗಮಿಸ್ತಕ್ಕಂಥ ಪ್ರತಿಯೊಬ್ಬರು ಸಾಕ್ಷಾತ್ ಸಾಕ್ಷಾತ್ ಗವಿಸಿದ್ಧನ ಭಕ್ತರು ಅನ್ನುವಂಥ ಭಾವನೆಯನ್ನ ಗವಿಮಠ ಹೊಂದಿದೆ. ಇದಕ್ಕಿಂತ ಅದ್ಭುತ ಈ ಜಗತ್ತಿನಲ್ಲಿ ಮತ್ತೊಂದು ಇಲ್ಲ ಅಂತ ಅನಿಸ್ತಾ ಇದೆ. ಈಗ ಅನೇಕ ಗಣ್ಯರು ಬರ್ತಾ ಇದ್ದಾರೆ, ಜನಪ್ರತಿನಿಧಿಗಳು ವೇದಿಕೆಯ ಕಡೆಗೆ ಆಗಮಿಸ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಹೀಗೆ ಆ ಜನಪ್ರತಿನಿಧಿಗಳನ್ನು ಎಲ್ಲರನ್ನ ಗವಿಮಠದ ಪರವಾಗಿ ಹೃತ್ಪೂರ್ವಕವಾಗಿ ನಾವು ಸ್ವಾಗತಿಸ್ತಾ ಸ್ವಾಗತಿಸ್ತಾ ಇದ್ದೇವೆ. ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶಿವರಾಜ್ ತಂಗಡಗಿಯವರು, ಕೊಪ್ಪಳದ ಶಾಸಕರಾದಂಥ ರಾಘವೇಂದ್ರ ಹಿಟ್ನಾಳ್ರವರು, ಮಾಜಿ ಸಂಸದರಾದಂಥ ಸಂಗಣ್ಣ ಕರಡಿಯವರು, ಈ ಕೊಪ್ಪಳದ ಲೋಕಸಭಾ ಕ್ಷೇತ್ರದ ಸಂಸದರಾದಂಥ ರಾಜಶೇಖರ್ ಹಿಟ್ನಾಳ್ರವರು, ಅನೇಕ ಜನಪ್ರತಿನಿಧಿಗಳು ಇವತ್ತಿಲ್ಲಿ ಭಾಗವಹಿಸ್ತಕ್ಕಂಥದ್ದನ್ನ ಗವಿಸಿದ್ದೇಶ್ವರನ ಮಹಾರಥೋತ್ಸವದಲ್ಲಿ ಸಾಕ್ಷಿಯಾಗಿ ತಮ್ಮ ಭಕ್ತಿಯನ್ನು ಅರ್ಪಿಸಲಿಕ್ಕೆ ಬರ್ತಕ್ಕಂಥದ್ದನ್ನ ಆ ದೃಶ್ಯಗಳನ್ನು ನೋಡಬಹುದು. ಇಲ್ಲಿ ನಮಗೆ ಒಂದೇ ಕಾಣ್ತಕ್ಕಂಥದ್ದು ಗವಿಸಿದ್ದನ ಅಂಗಣದಲ್ಲಿ ಒಂದೇ ಒಂದು ಮಂತ್ರ, ಆ ಮಂತ್ರ ಗವಿಸಿದ್ದ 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 ಅನ್ನುವಂಥ ಮಂತ್ರ ಒಂದೇ ಪ್ರತಿಯೊಬ್ಬರ ಕಿವಿಗಳಲ್ಲಿ ಕೇಳಿಸ್ತಾ ಇರ್ತಕ್ಕಂಥದ್ದು. ಹಾಗೆ ಇಲ್ಲಿ ಈ ಮಾ ದಾಸೋಹದಿಂದ ಹಿಡಿದುಕೊಂಡು ಕೊಪ್ಪಳದ ಬಸವೇಶ್ವರ ವೃತ್ತದಿಂದ, ಹಾಗೆ ಗಡಿಯಾರ ಕಂಬದಿಂದ ಎಲ್ಲ ಕಡೆಯಿಂದ ಜನ ಸಾಗರೋಪಾದಿಯಲ್ಲಿ ಬರ್ತಾ ಇರ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೇವೆ. ಶೃಂಗಾರಗೊಂಡು ಅತ್ಯಂತ ಸಂಭ್ರಮದಿಂದ ಗವಿಸಿದ್ದನ ಭಕ್ತರ ಸಂಕಲ್ಪಗಳಿಗೆ ಈಡೇರಿಕೆಗೆ ಸಾಕ್ಷಿಯಾಗಲಿಕ್ಕೆ ಸಜ್ಜಾಗಿರುವಂತಹ ಮಹಾರಥೋತ್ಸವ ಇದು ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ತಯಾರುಗೊಂಡಿರ್ತಕ್ಕಂಥದ್ದು. ಅದಕ್ಕಿಂತ ಪೂರ್ವದಲ್ಲಿ ಹಳೆಯ ಮಹಾರಥೋತ್ಸವ ಇತ್ತು. ಅದು ಸ್ವಲ್ಪ ಬಹಳಷ್ಟು ದಿನಗಳಾದ್ದರಿಂದ ಹೊಸ ರಥವನ್ನ ನಮ್ಮ ವಿ ಜಿ ಕೊತ್ವಾಳ ವಕೀಲರವರ ನೇತೃತ್ವದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಮಾಡಲಾಯಿತು. ಈಗಿನ ಮಹಾರಥೋತ್ಸವವನ್ನು ನೋಡ್ತಾ ಇದ್ದೀರಲ್ಲ, ಇದರ ಎತ್ತರ ಐವತ್ತೊಂದು ಫೀಟು ಎತ್ತರವಾಗಿರ್ತಕ್ಕಂಥ ಈ ನಿರ್ಮಾಣಕ್ಕೆ, ಈ ತೇರಿನ ರಥೋತ್ಸವದ ನಿರ್ಮಾಣಕ್ಕೆ ತೆಗೆದುಕೊಂಡಿರ್ತಕ್ಕಂಥ ಅವಧಿ ಒಂದೂವರೆ ವರ್ಷಗಳು. ಹೆಚ್ಚು ಕಡಿಮೆ ಈ ತೇರು ನಿರ್ಮಾಣವಾಗಿರ್ತಕ್ಕಂಥ ಸಂಪೂರ್ಣವಾಗಿ ಸಾಗುವಾನಿ ಕಟ್ಟಿಗೆಯಿಂದ ಎಂಟು ನೂರು ಘನ ಫೂಟ್ ಕಟ್ಟಿಗೆಯಿಂದ ಈ ಮಹಾರಥೋತ್ಸವ ನಿರ್ಮಾಣವಾಗಿದೆ. ಹಾಗೆಯೇ ಒಂದೊಂದು ಕಲ್ಲಿನ ಗಾಲಿಗಳಿದಾವಲ್ಲ, ಆ ಗಾಲಿಗಳ ತೂಕವೇ ಎರಡೂವರೆ ಎರಡು ಟನ್, ಅಂದ್ರೆ ಎರಡು ಸಾವಿರ ಕಿಲೋ ಒಂದೊಂದು ಗಾಲಿ ಗಾಲಿಗಳು ತೂಗ್ತಾ ಇವೆ. ಹಾಗೆ ಅವತ್ತು ಹತ್ತೊಂಬತ್ತು ನೂರ ಮೂವತ್ತ್ ಮೂರು ವರ್ಷಗಳೇ ಈ ಮಹಾರಥೋತ್ಸವವನ್ನು ತಯಾರು ಮಾಡಲಿಕ್ಕೆ ತಗಲಿದ ವೆಚ್ಚ ಹತ್ತು ಲಕ್ಷ ರೂಪಾಯಿಗಳು. ಇವತ್ತು ತಯಾರು ಮಾಡಲಿಕ್ಕೆ ಹೋದ್ರೆ ಎಷ್ಟು ಅನ್ನೋದನ್ನು ನೀವೇ ಊಹಿಸಿಕೊಳ್ಳಬಹುದು. ಹಾಗೆ ಒಟ್ಟು ಕಳಸವನ್ನು ಸೇರಿ ಐವತ್ತೊಂದು ಫೂಟ್ ಎತ್ತರ ಇರ್ತಕ್ಕಂಥ ಈ ಮಹಾರಥೋತ್ಸವ ಗವಿಸಿದ್ದೇಶ್ವರನಿಗೆ ಸೇವೆಯನ್ನು ಸಲ್ಲಿಸ್ತಕ್ಕಂಥದ್ದು ಇದು ಮೂವತ್ತ್ ಮೂರನೆಯ ವರ್ಷ. ಈ ಮೂವತ್ಮೂರನೇ ವರ್ಷ ಅನೇಕ ಘಟನೆಗಳಿಗೆ ಈ ಮಹಾರಥೋತ್ಸವ ಸಾಕ್ಷಿಯಾಗಿದೆ. ಅನೇಕ ಬದಲಾವಣೆಗಳಿಗೆ, ಸಕಾರಾತ್ಮಕವಾಗಿರ್ತಕ್ಕಂಥ ಬದಲಾವಣೆಗಳಿಗೆ ಮಹಾರಥೋತ್ಸವ ಸಾಕ್ಷಿಯಾಗಿದೆ ಅನ್ನುವಂಥದ್ದನ್ನ ಮೂವತ್ತ್ಮೂರು ವರ್ಷಗಳ ಅವಧಿಯಲ್ಲಿ ಮಾ ಈ ಮಹಾರಥೋತ್ಸವ ಎಷ್ಟೊಂದು ಕಂಗೊಳಿಸ್ತಾ ಬೆಳೆದಿದೆಯೋ ಅದೇ ಅವಧಿಯಲ್ಲಿ ಗವಿಮಠವು ಸಹಿತ ಮೂವತ್ತ್ಮೂರು ಮೂರು ದಶಕಗಳ ಅವಧಿಯಲ್ಲಿ ಅದ್ಭುತವಾದಂಥ ಬದಲಾವಣೆಗಳನ್ನ ಕಂಡಿದೆ. ಕೋಟಿ ಕೋಟಿ ಭಕ್ತರನ್ನ ಇವತ್ತು ತನ್ನನ್ನ ತನ್ನೆಡೆಗೆ ಆಕರ್ಷಿಸುವಂತ ಆಧ್ಯಾತ್ಮಿಕ ಶಕ್ತಿಯನ್ನ, ದೈವಿಕ ಶಕ್ತಿಯನ್ನ ಪಡೆದುಕೊಂಡಿರುವಂಥದ್ದನ್ನ ನಾವೆಲ್ಲ ಕಾಣ್ತಾ ಇದ್ದೇವೆ. ಹೀಗೆ ಒಟ್ಟಾರೆ ತೇರಿನ ಒಟ್ಟು ತೂಕ ಮೂವತ್ತು ಟನ್ ತೂಗ್ತಾ ಇರ್ತಕ್ಕಂಥ ತೇರು ಇದು ಅಷ್ಟಾವರಣ ಮಾದರಿಯಲ್ಲಿ ತಯಾರಾಗಿರ್ತಕ್ಕಂಥದ್ದು. ಮೂರು ಹಂತದಲ್ಲಿ ನಿರ್ಮಾಣವಾಗಿರುವಂಥದ್ದನ್ನ ನಾವು ನೋಡ್ತೇವೆ. ಆ ಮೂರು ಹಂತದಲ್ಲಿ ಒಂದೊಂದು ಕಡೆ ಮಹಾಗವಿಸಿದ್ದೇಶ್ವರನ ಕರ್ತೃ ಗವಿಸಿದ್ದೇಶ್ವರನ ವಿವಿಧ ಪವಾಡಗಳನ್ನ ಆ ಮಹಾರಥೋತ್ಸವದಲ್ಲಿ ಕೆತ್ತನೆಗಳನ್ನ ನಾವು ಕಾಣಬಹುದು. ಹಾಗೆ ಈ ಹೊಳೆಯಾಲೂರಿನ ಮಲ್ಲಪ್ಪ ಬಡಿಗೇರ್ ಅನ್ನುವರು ಒಂದೂವರೆ ವರ್ಷಗಳ ಅವಧಿಯಲ್ಲಿ ತೊಂಬತ್ತೆರಡರಲ್ಲಿ ತಯಾರು ಮಾಡಿರ್ತಕ್ಕಂಥದ್ದು. ಈಗ ಈ ಮಹಾರಥೋತ್ಸವ ನಿರ್ಮಾಣವಾಗುವಲ್ಲಿ ಅನೇಕ ಭಕ್ತರ ಸೇವೆಯೂ ಸೇರಿದೆ ಅನ್ನುವಂಥದ್ದನ್ನ ನಾವು ಹೇಳಬಹುದು. ಇದರ
ಅಲ್ಲ ಶಿವಣ್ಣ ಇವ್ರು ಯಾರು ನಡಕ್ ಅದಾರಲ್ಲ.
ಹೀಗೆ ಇಲ್ಲಿ ಗವಿಸಿದ್ದೇಶ್ವರನ ಬಗ್ಗೆ ಒಂದು ಇತಿಹಾಸವನ್ನು ನಾವು ಹೇಳಬೇಕು ಅಂತಂದ್ರೆ, ಈ ಮಹಾರಥೋತ್ಸವ ಕರ್ತೃ ಗವಿಸಿದ್ದೇಶ್ವರ ಇಲ್ಲೇ ಮಂಗಳಾಪುರದವರು. ಬಾಲ್ಯದಿಂದಲೇ ತನ್ನ ಆಧ್ಯಾತ್ಮಿಕ ಶಕ್ತಿಯಿಂದ ಮಳೆಮಲ್ಲೇಶ್ವರದ ಬೆಟ್ಟದಲ್ಲಿ ವಾಸವಾಗಿರ್ತಕ್ಕಂಥ ಗವಿಸಿದ್ದೇಶ್ವರ ಮುಂದೆ ಕೊಪ್ಪಳದ ಮಾಲಿಗೌಡರಾದ ಜಡೇಗೌಡರ ಮನೆಗೆ ಗವಿಸಿದ್ದೇಶ್ವರ ಬರ್ತಾನ. ಆ ಜಡೇಗೌಡರ ಮನೆಯಲ್ಲಿ ಗವಿಸಿದ್ದೇಶ್ವರ ಅನೇಕ ಪವಾಡಗಳನ್ನ ನಿರ್ಮಾಣ ಮಾಡಿದ್ದನ್ನು ನೋಡಿ ಅಂದಿನ ಹತ್ತನೆಯ ಗವಿಮಠದ ಪೀಠಾಧಿಪತಿಗಳು ಆ ಬಾಲಕನಾಗಿರ್ತಕ್ಕಂಥ ಗವಿಸಿದ್ದನನ್ನ ತಮ್ಮ ಶ್ರೀಮಠಕ್ಕೆ ಕರೆದುಕೊಂಡು ಬಂದು ಮಠದ ಸೇವೆಗೆ ಹಸ್ತಕ ಹಸ್ತರ ಅನ್ನುವಂಥ ಇತಿಹಾಸವನ್ನು ನಾವು ನೋಡ್ತೀವಿ. ಅದರ ಅಂಗವಾಗಿ ಜಾತ್ರೆಯ ಕಾರ್ಯಕ್ರಮಗಳು ಪ್ರಾರಂಭವಾಗ್ತಕ್ಕಂಥದ್ದು ಇಂದಿಗೂ ಸಹ ಆ ಮಠವನ್ನು ಬಿಟ್ಟು ಬರೋ ಕಾಲಕ್ಕೆ, ಜಡೇಗೌಡರ ಮನೆಯನ್ನು ಬಿಟ್ಟು ಬರೋ ಕಾಲಕ್ಕೆ ಗವಿಸಿದ್ದೇಶ ಆ ಕುಟುಂಬದ ತಾಯಿ ಹೊರಟೆ ಅಲ್ಲ ಗವಿಸಿದ್ದೇಶ ನಮ್ಮ ಮನೆಯನ್ನು ಬಿಟ್ಟು ಅಂತ ಹೇಳಿದಾಗ, ನಾನು ಎಲ್ಲಿ ಹೋಗೋದಲ್ಲ, ನಿಮ್ಮ ಮನೆಯಲ್ಲಿ ಇರ್ತೀನಿ ಅಂತ ಹೇಳಿ ತನ್ನ ಜಡೆಯನ್ನ ಕಿತ್ತು ಕಿತ್ತು ಕೊಟ್ಟು ಬರ್ತಾನೆ. ಅವತ್ತಿನಿಂದ ಇವತ್ತಿನವರೆಗೂ ಆ ಜಡೆ ಪೂಜೆ ಆ ಮನೆಯಲ್ಲಿ ನಡೀತಕ್ಕಂಥದ್ದನ್ನ ನಾವು ನೋಡ್ತೇವೆ. ಜಾತ್ರೆಯ ಕಾರ್ಯಕ್ರಮಗಳೆಲ್ಲ ಪ್ರಾರಂಭವಾಗ್ತಕ್ಕಂಥದ್ದು ಆ ಜಡೇಗೌಡರ ಮನೆಯಿಂದ ಪಲ್ಲಕ್ಕಿ ಹೊರಡುವುದರ ಮೂಲಕ ಜಾತ್ರಾ ಕಾರ್ಯಕ್ರಮಗಳು ಮತ್ತೆ ಪ್ರಾರಂಭವಾಗ್ತವು. ಹೀಗೆ ಅನೇಕ ಒಂದು ಪವಾಡಗಳನ್ನ ಗವಿಸಿದ್ದೇಶ್ವರ ಮುಂದೆ ಮಾಡ್ತಾನೆ.
ಗುರುವಿನ ಅಗಲುವಿಕೆಯನ್ನ ಸಹಿಸದೆ ಗವಿಸಿದ್ದೇಶ್ವರ ಜೀವಂತ ಸಮಾಧಿ ಆಗ್ತಾನ ಅನ್ನುವಂಥದ್ದನ್ನ ನಾವೆಲ್ಲ ಈ ಇತಿಹಾಸದಲ್ಲಿ ನೋಡ್ತೀವಿ. ಗವಿಮಠ ಅರವತ್ನಾಲ್ಕು ಶಾಖಾ ಮಠಗಳನ್ನು ಹೊಂದಿರತಕ್ಕಂಥದ್ದು. ಬಳ್ಳಾರಿ ಜಿಲ್ಲೆಯಲ್ಲಿ ಹೀರಡಗಲಿ, ಹೂವಿನಡಗಲಿ, ಸತ್ಯಬೆನ್ನೂರು, ಬೋಗನೂರು, ಮಕರಬ್ಬಿ, ಮಾಗಳ, ಹರಪನಹಳ್ಳಿ, ದೇವಗೊಂಡನಹಳ್ಳಿ, ಬಾಚಿಗೊಂಡನಹಳ್ಳಿ, ಕಡ್ಲುಬಾಳು, ಕೊಡಚಿ, ಹೊಸಪೇಟೆ, ಕಮಲಾಪುರ, ಸೊನ್ನ, ಮೋರಿಗೇರಿ, ಇಟಗಿ, ಬಾವಿಹಳ್ಳಿ, ಹಗರ್ನೂರು, ಹೀಗೆ ಬಳ್ಳಾರಿ, ಕೊಪ್ಪಳ, ಒಟ್ಟಾರೆ ಅರವತ್ನಾಲ್ಕು.